ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಅತಿ ಹೆಚ್ಚು ಮೆಡಿಕಲ್ ಸೀಟುಗಳನ್ನು ಕೊಟ್ಟಿರುವ ಕೀರ್ತಿ ಆಕ್ಸ್ಫರ್ಡ್ ಪಾಟೀಲ್ಸ್ ಶಿಕ್ಷಣ ಸಂಸ್ಥೆಗಿದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಸಂಸ್ಥೆಯಿಂದ ನಿರಂತರವಾಗಿ ಸ್ಕಾಲರ್ಶಿಪ್ EXAM ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಆಕ್ಸ್ಫರ್ಡ್ ಪಾಟೀಲ್ಸ್ ಶಿಕ್ಷಣ ಸಂಸ್ಥೆ ಆಡಳಿತಾಧಿಕಾರಿ ಅಮಿತ್ ಗೌಡ ಎಂ ಪಾಟೀಲ್ ಹೇಳಿದರು.
ಈ ನಮ್ಮ ಎಂಟ್ರೆನ್ಸ್ EXAM ಗೆ ನಾವು ಎಲ್ಲರೂ ಅವಕಾಶ ಕೊಟ್ಟಿದ್ವಿ. ಆಕ್ಸ್ಫರ್ಡ್ ಇರ್ಬೋದು, ಬೇರೆ ಎಲ್ಲ ಕಾಲೇಜ್ ಎಲ್ಲ ಹುಡುಗರು EXAM ಬರಿಬೋದು ಅಂತ ಪಾಂಪ್ಲೆಟ್ಸ್ ಎಲ್ಲ ಎಲ್ಲ ಕಡೆ ಮೆನ್ಷನ್ ಮಾಡಿದ್ವಿ. ಈಗ ಇಷ್ಟು ಇಷ್ಟೊತ್ತಾಗೆ ರಿಸಲ್ಟ್ ಎಲ್ಲ ಇಸ್ಮಾಯಿಲ್ ಸರ್ ಹೇಳಿದಲ್ಲ, ಅದು ಟ್ವೆಂಟಿ ಒನ್ ಇಂದ ನಲ್ವತ್ತನೇ ರ್ಯಾಂಕ್. ಈಗ ಮುಂದೆ ರಿಸಲ್ಟ್ ಏನು ಬರುತ್ತೆ, ಒಂದಿಂದ ಇಪ್ಪತ್ತನೇ ರ್ಯಾಂಕ್ ಏನೈತಲ್ಲ, ಅದು ಇಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಟಾಪ್ ಏಯ್ಟೀನ್ ಅದು ಆಕ್ಸ್ಫರ್ಡ್ ಅದಾರೆ, ಒನ್ ಟು ಏಯ್ಟೀನ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವಲ್ಪ ಜನ ಪೇರೆಂಟ್ಸ್ ಸ್ವಲ್ಪ ಗೊಂದಲ ಬರ್ಬೋದು, ಏನ್ ಸರ್ ನಿಮ್ಮ ಹುಡುಗರು ನಿಮ್ಮ ಫಸ್ಟ್ ಬಂದರೆ ಸೆಕೆಂಡ್ ಬಂದರೆ ಅಂತ. ಇದು EXAM, ಇದು ಸೆಕೆಂಡ್ ಪಿ ಯು ಸಿ ಮುಗಿಸ್ಮೇಲೆ ಅವರು ಲಾಂಗ್ ಟರ್ಮ್ ಮಾಡ್ಬೇಕಂತ ಅವ್ರಿಗೆ ಯೋಚನೆ ಇರ್ತೈತಿ. ನಾನು ಲಾಂಗ್ ಟರ್ಮ್ ಒಳ್ಳೆ ಕಾಲೇಜನ್ನ ಸೆಲೆಕ್ಟ್ ಮಾಡಬೇಕು, ನಾನು ಫ್ರೀ ಸೀಟನ್ನು ತಗೋಬೇಕಂತ. ಎಲ್ಲ ಹುಡುಗ ಅವಕಾಶವನ್ನು ಕೊಟ್ಟಿದ್ವಿ ನಾವು. ಯಾವುದೇ ಕಾಲೇಜ್ ಇರ್ಬೋದು, ಎಷ್ಟೋ ಜನ ಬೆಂಗಳೂರಿಂದ ಬಂದಿದ್ದಾರೆ, ಮಂಗಳೂರಿಂದ ಬಂದಿದ್ದಾರೆ, ಉಡುಪಿಯಿಂದ ಬಂದಿದ್ದಾರೆ, ನಮ್ಮ Nagarbatta ಎಲ್ಲರೂ ಎಲ್ಲ ಕಾಲೇಜ್ ಎಲ್ಲ ಅಂತ ಬಂದಿದ್ದಾರೆ. ಅದಕ್ಕೆ ನಾವು ಎಲ್ಲ ಹುಡುಗ ಅವಕಾಶನ ಕೊಟ್ಟು ಅವ್ರಿವ್ರೇನಿದೆ ನಮ್ಮ ರಿಸಲ್ಟ್ ಏನು ಬಂದೈತಿ ಅದೇ ಪ್ರಕಾರವಾಗಿ ನಾವು ಅದನ್ನ ರಿಸಲ್ಟ್ ಅನ್ನು ಕೊಟ್ಟಿದ್ವಿ. ಇನ್ನೊಂದು ಆ, ಇನ್ನೊಂದು ವಿಚಾರ ಏನಂದ್ರೆ, ಈ ಸ್ಕಾಲರ್ಶಿಪ್ ಅನ್ನೋದು ಲಾಂಗ್ ಟರ್ಮ್ ಸ್ಕಾಲರ್ಶಿಪ್, ಒಂದು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನ ಈ ನಮ್ಮ ಭಾಗದಲ್ಲಿ, ಉತ್ತರ ಕನ್ನಡ ಭಾಗದಲ್ಲಿ ಫಸ್ಟ್ ನಾವು ಮಾಡಿದ್ದು, ಯಾರೂ ಮಾಡಿಲ್ಲ. ಸಹಜವಾಗಿ ಫಸ್ಟ್ ಪಿ ಯು ಸಿ ಎಂಟ್ರೆನ್ಸ್ EXAM ಗೆ ಎಲ್ಲರೂ ಮಾಡ್ತಿದ್ರು, ಜೀನಿಯಸ್ ಅವಾರ್ಡ್ ಅಂತ ಮಾಡ್ತಿದ್ರು ಅವ್ರು, ಇನ್ನೊಂದು ಯಾವುದೇ ಹೆಸರು ಇಟ್ಕೊಂಡು ಎಂಟ್ರೆನ್ಸ್ EXAM ಮಾಡ್ತಿದ್ರು. ಇನ್ನೊಂದು ವಿಚಾರ, ಈ ಎಂಟ್ರೆನ್ಸ್ EXAM ಸ್ಕಾಲರ್ಶಿಪ್ ಅಂತ ನಾವು ಕೊಡುತ್ತಾ ಬಂದಿದ್ದು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು. ಆದ್ರೆ ಯಾವಾಗ ಈ ನಮ್ಮ ಸಂಸ್ಥೆ ಹುಟ್ಟಿತಲ್ಲ ಅವಾಗಲಿಂದ ನಾವು ಸ್ಕಾಲರ್ಶಿಪ್ ಅನ್ನ ಕೊಡ್ಕೊಂತ ಬಂದಿದ್ವಿ. ಅದೊಂದು ನಿಮ್ಗೆ ಎಲ್ಲರೂ ಗಮನ ಇರಲಿ. ಯಾಕಪ್ಪ ಅಂದ್ರೆ ನಾ ಅಲ್ಲೋ ಎಲ್ಲೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಇಲ್ಲ ಅವ್ರು ಈಗ ಒಂದು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಈಗ ಕೊಡ್ತಾರೆ, ಎರಡು ಕೋಟಿ ರೂಪಾಯಿ ಸ್ಕಾಲರ್ಶಿಪ್, ಇಲ್ಲ ಆ ಥರ ಏನಿಲ್ಲ. ನಾವು ಯಾವಾಗ ನಮ್ಮ ಸಂಸ್ಥೆಯನ್ನ ಹುಟ್ಟು ಹಾಕಿದ್ವಲ್ಲ ಅಂದಿನಿಂದನೂ ಸ್ಕಾಲರ್ಶಿಪ್ ಅನ್ನ ಕೊಡ್ಕೊಂತ ಬರ್ತಾ ಇದ್ವಿ, ಮುಂದೂ ಕೊಡ್ತೀವಿ. ಯಾಕಪ್ಪ ಇಷ್ಟು ದಿನ ನಾವು ಸ್ಕಾಲರ್ಶಿಪ್ ಅನ್ನ ಇಷ್ಟು ಕೊಟ್ಟಿವಿ ಅಷ್ಟು ಕೊಟ್ಟಿವಿ ಅಂತ ಹೇಳ್ತಿದ್ದಿಲ್ಲ. ಈಗ ಸಮಯ ಬಂದ ಹೇಳಲೇಬೇಕಾಗಿದೆ. ನಾವು ಇಷ್ಟು ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ವಿ, ಇಷ್ಟು ಬಡ ವಿದ್ಯಾರ್ಥಿ ಓದಿಸಿದ್ವಿ, ಮುಂದೂ ಓದಿಸ್ತೀವಿ. ಅದಕ್ಕೆ ಅರ್ಥ ಆಯ್ತು. ಈಗ ಇನ್ನೊಂದು ಅದೇ ನಾವು ಇನ್ನೊಂದು ನಿಮ್ಮೆ ಹೇಳಕ್ಕೆ ಇಷ್ಟಪಡ್ತೀವಿ ನಿಮಗೆ, ಈ ಎಂಟ್ರೆನ್ಸ್ EXAM ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶವನ್ನು ಕೊಟ್ಟಿದ್ವಿ ನಾವು. ನಮ್ಮ ಆಕ್ಸ್ಫರ್ಡ್ ಬರೀಬಾರ್ದಂತ ನಾವೇನಿದೆಲ್ಲ ಎಲ್ಲರೂ ಬರೀಬೇಕು. ಎಲ್ಲರೂ ಸರಿ ಸುಮಾರು ನಾಲ್ಕುನೂರ ಐವತ್ತು ಜನ EXAM, ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿ EXAM ಬರೆದು ಅದರಲ್ಲಿ ಎಲ್ಲೋ ವಿದ್ಯಾರ್ಥಿಗಳು ಚಲೋ ರ್ಯಾಂಕ್ ಅನ್ನು ತಗೊಂಡಿದ್ದಾರೆ, ಆ ಸ್ವಲ್ಪ ಜನ ತಗೊಂಡಿಲ್ಲ, ಅವ್ರು ಬರುವಂತ ದಿನ ತಗೋತಾ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ತಾಲೂಕಿನ Nagarbatta ದ OXFORD PATILS NEET ACADEMY ನೇತೃತ್ವದಲ್ಲಿ ಶನಿವಾರ SCHOLASHIP EXAM ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಅವರು ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ನೂರ ನಲವತ್ತ್ಮೂರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ನೂರ ನಲವತ್ತೈದು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ನೂರ ಐವತ್ತಾರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟು ಪಡೆದುಕೊಂಡಿದ್ದಾರೆ. ಈ ವರ್ಷವೂ ಒಂದು ನೂರ ಎಪ್ಪತ್ತಕ್ಕೂ ಹೆಚ್ಚು ಮೆಡಿಕಲ್ ಸೀಟುಗಳನ್ನು ಸಂಸ್ಥೆಯಡಿ ಓದಿದ ವಿದ್ಯಾರ್ಥಿಗಳು ಪಡೆದುಕೊಳ್ಳುವ ವಿಶ್ವಾಸವಿದೆ ಎಂದು ಹೇಳಿದರು. ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಗುರು ಇಸ್ಮಾಯಿಲ್ ಮನಿಯಾರ್ ಮಾತನಾಡಿ, ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಅಖಿಲ್ ಅಹಮದ್ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಿರುವುದು ನಮ್ಮೆಲ್ಲರಿಗೆ ಹೆಮ್ಮೆ ತರುವ ಸಂಗತಿ ಎಂದರು. NEET ACADEMY ಯಿಂದ ನಡೆದ ಪರೀಕ್ಷೆಯಲ್ಲಿ ಒಂದರಿಂದ ಇಪ್ಪತ್ತನೇ ಸ್ಥಾನ ಪಡೆದ ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಊಟ ವಸತಿಯೊಂದಿಗೆ ಒಂದು ವರ್ಷದ ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತದೆ. ಇಪ್ಪತ್ತರಿಂದ ನಲವತ್ತನೇ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ ಎಂದು ಸಂಸ್ಥೆಯಿಂದ ಘೋಷಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ನಾಗೇಶ್ ಬಿರಾಜ್ದಾರ್, ರಾಕೇಶ್, ರಾಜಶೇಖರ್ ಹಿರೇಮಠ್, ಮಂಜುನಾಥ್ ಮಂಕಣಿ, ಆನಂದ್ ನವದಗಿ, ಸಂದೀಪ್ ಘೋರ್ಪಡೆ, ಮಹಾಂತೇಶ್ ಬಿರಾದಾರ್ ಇದ್ದರು. ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು: ಪರೀಕ್ಷೆಯಲ್ಲಿ ಮೊದಲ ಇಪ್ಪತ್ತು ಸ್ಥಾನ ಪಡೆದ ಸಮರ್ಥ್ ಸೋನ್ವಾಲ್ಕರ್, ಭೀಮನಗೌಡ ಚೌಧರಿ, ಚೈತನ್ಯ ಜೈನಾಪುರ್, ಮಂಜುನಾಥ್ ಕರ್ಜಗಿ, ಸ್ಫೂರ್ತಿ ಸಂಜಯ್ ಕುಮಾರ್ ಸಿ, ಸ್ಫೂರ್ತಿ ಮುಧೋಳ್, ಆದರ್ಶ್ ಬಿರಾದಾರ್, ಪೂನಂ ರಾಠೋಡ್, ತನುಜಾ ಮಂಜುನಾಥ್ ಕಾಕಂಡಕಿ, ಬಸವರಾಜ್ ರಾಠೋಡ್, ಮನೋಜ್ ಚಾಕೋಟಿ, ಪವಿತ್ರ ಬಡಕಣ್ಣವರ್, ಅನಿಲ್ ಕದಂ, ಶ್ರೀ ಗೌರಿ, ಮಲ್ಲಿಕಾರ್ಜುನ್ ಗುಬ್ಬೇವಾಡ್, ಸುಷ್ಮಿತಾ ಬಿದರಿ, ಪ್ರಭಾವತಿ ಸರ್ಕಾರ್, ಸುಪ್ರಿಯಾ ಮ್ಯಾಗೇರಿ ಅವರನ್ನು ಸನ್ಮಾನಿಸಲಾಯಿತು. ಪರೀಕ್ಷೆಗೆ ಒಟ್ಟು ನಾಲ್ಕುನೂರ ಐವತ್ತೈದು ವಿದ್ಯಾರ್ಥಿಗಳು ಹಾಜರಾಗಿದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.